ಎಲ್ರಿಗೂ ನಮಸ್ತೆ. Samarth Academy ಪರವಾಗಿ ಎಲ್ರಿಗೂ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಹಾಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ನಿಮಗಲ್ಲಿ ಲಭ್ಯ ಆಗುತ್ತೆ. ಮುಂಬರುವಂಥ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈಗಾಗಲೇ ನೀಡಿರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೀನಿ. Group C non technical KPSC 571 question ಪೇಪರ್ನ ವಿಶ್ಲೇಷಣೆ ಒಳಪಡಿಸಿದ್ದೆ. ಹಾಗೆ group C non technical KPSC 500 ನಾಯಕ, ರಾಜಕಾರಣಿ, ಪುಂಗಿ, ಊದುವವ. ಪದಗಳ ಅರ್ಥಕ್ಕೆ ನೀವು ಪಠ್ಯಪುಸ್ತಕಗಳಲ್ಲಿರ್ತಕ್ಕಂಥದ್ದು ಮತ್ತು ಕನ್ನಡ ರತ್ನಕೋಶ ಇಷ್ಟನ್ನು ಓದ್ಕೊಂಡ್ರೆ ಹಳೆ ಪ್ರಶ್ನೆ ಪತ್ರಿಕೆಗಳು ಬಂದಿರತಕ್ಕಂಥವು ಮ್ಯಾಕ್ಸಿಮಮ್ ನಿಮಗೆ ಕವರ್ ಆಗಿಬಿಡುತ್ತೆ. ಇಲ್ಲಿ ಈ ಥರ ಪ್ರಶ್ನೆಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ನಿಮಗೆ ಗೊತ್ತಿಲ್ಲ ಉತ್ತರ ಗೆಸ್ ಮಾಡಿ ಬರಿತೀನಿ ಅಂದರೆ ಸ್ವಲ್ಪ ಎರಡು ಕಡೆ ಎಲ್ಲ ಆಪ್ಷನ್ ಇರುತ್ತೋ ಅದನ್ನು ಚೂಸ್ ಮಾಡ್ಕೊಳೋದು ಒಳ್ಳೆಯದು. ಅದೇ ಉತ್ತರ ಆಗಿರುತ್ತೆ ಅಂತ ಹೇಳ್ತಾ ಇಲ್ಲ ನಾನು, ಆಗಿರೋ ಸಾಧ್ಯತೆಗಳು ಹೆಚ್ಚಿರ್ತವೆ ಅಂತ ಅಷ್ಟೆ. ಪುಂಗವ, ಕವಿ ಪುಂಗವ ಅಂತ ಒಂದು ಪದ ಬಳಸ್ತೀವಿ. ಕವಿ ಪುಂಗವ ಅಂತ ಒಂದು ಪದ ಬಳಸ್ತೀವಿ. 39 PQRSಗೆ ಸಂಬಂಧಪಟ್ಟಂತೆ ಪಲ್ಲಟಗೊಂಡಿರುವ ಈ ಕೆಳಗಿನ ಸಾಲುಗಳನ್ನು ಕ್ರಮಾನುಸಾರಿಯಾದ ಅರ್ಥದಲ್ಲಿ ಜೋಡಿಸಿ ಅಂತ ಇದೆ. ಸಾಮಾನ್ಯವಾಗಿ ಇವನ್ನ ವಾಕ್ಯಗಳ PQRS ಅಂತ ಹೇಳ್ತೀವಿ. ಸಮಯ ಉಳಿಯಿತು. ಈ ಥರ ಒಂದು ಓದ್ಕೊಳ್ತೀರಾ. ನೆಕ್ಸ್ಟು ಆಪ್ಷನ್ಗಳಿಗೆ ಹೋಗ್ತೀರಾ. ಆಪ್ಷನ್ಗಳಿಗೆ ಹೋದಾಗ PQRS ಇದು ನೀವು ಮೊದಲೇ ಓದಿದಾಗ ನಿಮಗೆ ಉತ್ತರ ಅಲ್ಲ ಅಂತ ಅನಿಸುತ್ತೆ. ಎರಡನೇದು, ಸಾಮಾನ್ಯವಾಗಿ ಪದದ ಆರಂಭದಲ್ಲಿ ಸರ್ವನಾಮಗಳು ಬರಲ್ಲ. ಅಂದರೆ ವಾಕ್ಯದ ಆರಂಭದಲ್ಲಿ ಕತೆ, ಕಾದಂಬರಿ, ಸೃಜನಶೀಲ ಸಾಹಿತ್ಯವನ್ನು ಬಿಟ್ಟು ಆಡಳಿತ ಕನ್ನಡ ಅಂತ ಏನು ಹೇಳ್ತೀವಲ್ಲ ಅಲ್ಲೆಲ್ಲ ಬರಲ್ಲ. ಯಾಕೆಂದರೆ ಆದರೆ ಅಂತ ಹೇಳಿದಾಗ ಅದಕ್ಕಿಂತ ಮೊದಲು ನಾಮಪದದ ವಿಚಾರ ಬಂದಿರುತ್ತೆ. ಇದೊಂದು ನೀವು ಗಮನಿಸ್ಕೋಬೇಕು. ಇನ್ನು ಕ್ಯೂ ನೋಡಬೇಕು. ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ. ಪಿ ಮೊದಲೇ ಮುದ್ರಿತವಾಗಿರುವುದರಿಂದ ಬರೆಯುವ ಕಷ್ಟ ತಪ್ಪಿತು. ಇಲ್ಲೇ ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ. ಸಾರಿ, ಪಿ ಇದು ಸಾರಿ ಕ್ಯೂ ನೋಡಿ. ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ, ನಿಮಗಿದು ಆತ್ಮೀಯ ಆಮಂತ್ರಣ. ಪಿ ಇದು ಆಹ್ವಾನ ಪತ್ರಿಕೆಗಳ ಮೇಲೆ ಕಂಡುಬರುವ ಹೊಸ ಟ್ರೆಂಡ್. ಎಸ್ ಮೊದಲೇ ಮುದ್ರಿತವಾಗಿರುವುದರಿಂದ ಬರೆಯುವ ಕಷ್ಟ ತಪ್ಪಿತು, ಸಮಯ ಉಳಿಯಿತು. ಆರ್ ಆದರೆ ಮುದ್ದಾದ ಅಕ್ಷರಗಳಲ್ಲಿ ಬರೆಯುವ ಅವಕಾಶ, ಆತ್ಮೀಯತೆ ತಪ್ಪಿ. ಇದು ಸಂಬಂಧಾರ್ಥಕ ಅವ್ಯಯ.
ಮೊದಲು ಇಲ್ಲಿ ಸರ್ವನಾಮ ಅಂತ ಬಳಸ್ತೆ, ಆದರೆ ಅದು ಸಂಬಂಧಾರ್ಥಕ ಅವ್ಯಯ. ನಿಮ್ಮ ಅನ್ನೋದು ಸರ್ವನಾಮ. ಮೊದಲೇ ಈ ಥರ ಲಿಂಕಿಂಗ್ ಇರ್ತವೆ. ಆಪ್ಷನ್ 2 ನಿಮಗೆ ಸರಿ ಅಂತ ಅನಿಸುತ್ತೆ. ಕ್ವಶನ್ ನಂಬರ್ 40 ನೋಡಿ, ಅದು ಸರಿ ಅಂತ ಅನ್ಸಿದ್ರು ನೀವು ಒಂದ್ಸಾರಿ ಎರಡು ಪದ ಒಂದೇ ಪದ ರೀತಿ ಬರಿತೀವಿ, ಒಂದೇ ಪದ ರೀತಿ ಬಳಸ್ತೀವಿ, ಒಂದೇ ಪದ ರೀತಿ ಉಚ್ಚಾರಣೆ ಮಾಡ್ತೀವಿ. ಇವನ್ನ ಜೋಡಿ ಪದ ಅಂತ ಕರಿತೀವಿ. ಮೊದಲನೇ ಪದದ ಅರ್ಥ ಮತ್ತೆ ಎರಡನೇ ಪದದ ಅರ್ಥ ಬೇರೆ ಬೇರೆ ಇರ್ತವೆ, ಆದರೂ ಅವನ್ನ ನಾವು ಒಟ್ಟಿಗೆ ಬಳಸ್ತೀವಿ. ಜೋಡಿ ಪದ ಅಥವಾ ಜೋಡು ನುಡಿ ಅಂತಲೂ ಇರುತ್ತೆ. ಪ್ರಶ್ನೆ ಪತ್ರಿಕೆಯಲ್ಲಿ ಅಥವಾ ಓದ್ಬೇಕಾದ್ರೆ ಜೋಡಿ ಪದ, ಜೋಡು ನುಡಿ ಇವೆಲ್ಲ ಒಂದೇ ಅಂತ ಕರಿತೀವಿ. ಒಳೆಯಲ್ಲಿ ಹುಣಸೆ ಹಣ್ಣು ತೊಳೆ, ಕೈ ಕೆಸರಾಗು, ಆಕಾಶ ಭೂಮಿ ಒಂದು ಮಾಡು, ನೆಗೆದು ಬಿದ್ದು ನಲ್ಲಿಕಾಯಿ ಆಗು. ಇವು ನಾಲ್ಕು ನುಡಿಗಟ್ಟುಗಳೇ. ಅದರಲ್ಲಿ ವ್ಯರ್ಥ ಮಾಡುವಂಥ ಕೆಲಸ ಕಾರ್ಯ ವ್ಯರ್ಥ ಅನ್ನುವಂಥದ್ದನ್ನು ಸೂಚಿಸುವಂಥದ್ದು. ಒಳೆಯಲ್ಲಿ ಹುಣಸೆ ಹಣ್ಣು ತೊಳೆ ಅಂದರೆ ಅದು ವ್ಯರ್ಥ ಪ್ರಯತ್ನ, ವ್ಯರ್ಥ ಅನ್ನುವಂಥ ಅರ್ಥವನ್ನು ಸೂಚಿಸುತ್ತೆ. ಇನ್ನು ಉಳಿದಂಥ ಮೂರು ನುಡಿಗಟ್ಟುಗಳು, ಅವನ್ನು ನೀವು ನೋಟ್ ಮಾಡ್ಕೊಳ್ಳಿ. 43ನೇದು, ಇದು ಸರಿಯಾದ ರೂಪ ಅಥವಾ ಶುದ್ಧ ರೂಪ. ಪ್ರಶಸ್ತಿ ಪ್ರದಾನ, ಪ್ರಶಸ್ತಿ ಪ್ರದಾನ. ಸರಿಯಾದ ರೂಪಗಳನ್ನ ಕೊಟ್ಟಾಗ ನೀವು ಒಂದೊಂದನ್ನ ಒಂದನ್ನು ತುಂಬ ಸೂಕ್ಷ್ಮ ನೋಡಬೇಕು, ಆಪ್ಷನ್ ರಿಮೂವ್ ಮಾಡ್ಕೊಳ್ತಾ ಆನ್ಸರ್ ಮಾಡಬೇಕು. ಮೊದಲನೇ ಹಂತದಲ್ಲಿ ನೋಡಿದಾಗ ಆಪ್ಷನ್ 3 ಅಲ್ಲ ಅಂತ ಗೊತ್ತಾಗುತ್ತೆ. ಎರಡನೇ ಹಂತದಲ್ಲಿ ಒಂದು ಪ್ರಧಾನ ಅನ್ನುವಂಥ ಪದ ಇದೆ. ಮಹಾಪ್ರಾಣ ಬಂದರೆ ಮುಖ್ಯ, ಅಲ್ಪ ಪ್ರಾಣ ಬಂದರೆ ನೀಡೋದು ಅಥವಾ ಕೊಡೋದು ಅಂತ ಅರ್ಥ ಬರುತ್ತೆ. ಜ್ಞಾನಪೀಠ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು ಅಂತ ಒಂದು ವಾಕ್ಯ ಬಂದಾಗ ಇಲ್ಲಿ ನೋಡಿ, ಪ್ರಶಸ್ತಿ ಇದು ಸರಿ ಇದೆ, ಪ್ರಶಸ್ತಿ ಇದು ಸರಿ ಇದೆ, ಇಲ್ಲಿ ಆಗುತ್ತೆ ಆಪ್ಷನ್ ಬಿ ತಪ್ಪಾಗುತ್ತೆ, ಮಹಾಪ್ರಾಣ ಬರಲ್ಲ. ಇದು 43ನೇದು, ಅವರು ಕೀ ಆನ್ಸರ್ ಅದನ್ನೇ ಬಿಟ್ಟಿದ್ದು. ಮತ್ತೆ ಕೆಲವರು ಏನು ಪ್ರಶ್ನೆ ಕೇಳಿದ್ರು ಅಂತ ಹೇಳಿದ್ರೆ ಎಕ್ಸಾಮ್ ಎಲ್ಲ ನಡೆದ್ಮೇಲೆ ಆ ಕವಿಗೆ ಪ್ರಶಸ್ತಿ ಪ್ರದಾನವಾಗಲಿಲ್ಲ ಅಂದ್ರೆ ಮುಖ್ಯವಾಗಲಿಲ್ಲ, ಪ್ರಶಸ್ತಿ ಪ್ರದಾನವೆಂದು ಪರಿಗಣಿಸಬಾರದು ಅಂತ ಕೊಟ್ಟಾಗ ಆಪ್ಷನ್ ಬಿನೂ ಸರಿಯಾಗುತ್ತಲ್ಲ ಅಂತ. ಈ ಜನರಲ್ ಕನ್ನಡದಲ್ಲಿ ತುಂಬಾ ಆ ಥರ ಯೋಚನೆ ಮಾಡಕ್ ಹೋಗ್ಬೇಡಿ, ತುಂಬಾ ಡೆಪ್ತ್ ಆಗಿ ಯೋಚನೆ ಮಾಡಕ್ ಹೋದ್ರೆ ಕೆಲವೊಂದು ತಪ್ಪಾಗ್ಬಿಡ್ತವೆ. ಪದಗಳ ಸರಿ ರೂಪಕ್ಕೆ ಸಂಬಂಧಪಟ್ಟಂತೆ ತುಂಬಾ ಬೇಸ್.
ಪುರಂದರದಾಸರು, ಕನಕದಾಸರು, ವ್ಯಾಸರಾಯರು, ಶ್ರೀಪಾದರಾಯರು ಎಲ್ಲರೂ ಕೀರ್ತನೆಕಾರರು ಅಥವಾ ದಾಸರು. ಕೀರ್ತನೆಗಳನ್ನು ರಚಿಸ್ತಾರೆ. ಆದರೆ ಕನಕದಾಸರು ಕೀರ್ತನೆಗಳ ಜೊತೆಗೆ ಮೋಹನ ತರಂಗಿಣಿ, ಹರಿಭಕ್ತಿ ಸಾರ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ. ಓಕೆ, ಕ್ಲಿಯರ್ ಬರ್ತಿದೆಯಾ ಈಗ? ಲೈವ್ ಕ್ಲಾಸಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ರಿಪ್ಲೈ ಮಾಡಿ. ಆಡಿಯೋ ವಿಡಿಯೋ ಪರ್ಫೆಕ್ಟ್ ಇದೆಯಾ? ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಹಾಂ, ಓಕೆ, thank you. ಆ ಕನಕದಾಸರ 4 ಕೃತಿಗಳನ್ನ ನೋಟ್ ಮಾಡ್ಕೊಳ್ಳಿ. 45ನೇ ಪ್ರಶ್ನೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ ಈ ವಚನದ ಕರ್ತೃ. ಆ ವಚನಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ವಚನಗಳು ಅಷ್ಟೊಂದಿದೆಯಲ್ಲ, ನಾವು ಹೇಗೆ ಓದ್ಕೊಳ್ಳೋದು ಅಂತ ನಿಮಗೇನಾದ್ರು ಡೌಟ್ ಬಂದರೆ, ಒಂದು ಪಠ್ಯಪುಸ್ತಕಗಳಲ್ಲಿ ಇರುವಂಥದ್ದು, ಅದು ನಿಮಗೆ 1ನೇ ತರಗತಿ ಕನ್ನಡ ಪಠ್ಯಪುಸ್ತಕದಿಂದ ಸೆಕೆಂಡ್ PUC ಮತ್ತು ಡಿಗ್ರಿನಲ್ಲಿ ಇರುವಂಥ ವಚನಗಳು, ಯಾಕಂದರೆ ಪ್ರಮುಖವಾದಂಥ ವಚನಗಳನ್ನು ಆಯ್ದು ಪಠ್ಯವಾಗಿಟ್ಟಿರ್ತಾರೆ. ಎರಡನೇದು ರಂಶಿ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪಠ್ಯಪುಸ್ತಕದ ಪುಸ್ತಕದಲ್ಲಿರ್ತಕ್ಕಂಥ ವಚನಗಳನ್ನ ನೋಟ್ ಮಾಡ್ಕೊಳ್ಳಿ. ತಸು ಶಾಮರಾಯರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿರುವಂಥ ವಚನಗಳನ್ನು ನೋಟ್ ಮಾಡ್ಕೊಳ್ಳಿ. ಅದ್ರ ಜೊತೆ ಈಗಾಗಲೇ ನಡೆದಿರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಉದಾಹರಣೆಗೆ ಬರೀ ನೀವು ಸಾಮಾನ್ಯ ಕನ್ನಡಕ್ಕೆ ಬರೀ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆ ನೋಡ್ಕೊಳ್ತೀವಿ ಅಂತೇನಿಲ್ಲ. ಈಗ ರೀಸೆಂಟಾಗಿ 18ನೇ ತಾರೀಕು ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ್ದು PhD question, PhD entrance exam ನಡೀತು. ಆ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಕೆಲವೊಂದು ಕ್ವಶನ್ಗಳು ಕೊಟ್ಟಿರ್ತಾರೆ ಅಂದರೆ ನೀವು ಅದನ್ನು, ನಾನು ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಪ್ರಶ್ನೆ ಬಂದಿದೆಯಾ, ಈಗ ನೋಡಿ ಇಲ್ಲಿ ಬಸವಣ್ಣನವರಿಗೆ ಸಂಬಂಧಿಸಿದ ಅರ್ಜುನವಾಡ ಶಾಸನವನ್ನು ಪತ್ತೆ ಹಚ್ಚಿದವರು ಯಾರು ಅಂತ. ಇನ್ನೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿ ಬರುತ್ತೆ ಅಂದ್ರೆ, ಅರ್ಜುನವಾಡ ಶಾಸನ ಯಾರಿಗೆ ಸಂಬಂಧಪಟ್ಟಿದ್ದು? ಬಸವಣ್ಣನವರಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ವಚನಗಳು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದಿರ್ತವೆ, ಅವನ್ನ ನೀವು ಒಂದ್ಸರಿ ಗ್ರಹಿಸಬೇಕು.